ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ದೇವರ ಒಳ್ಳೆಯ ಮತ್ತು ಪ್ರೀತಿಯ ಸೃಷ್ಟಿಯಾದ ಮನುಷ್ಯರೇ, ನಿಮ್ಮೆಲ್ಲರಿಗೂ ನಮ್ಮ ರಕ್ಷಕನಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ವಂದನೆ ಹಾಗೂ ಈ ದಿನದ ವಾಕ್ಯ ಧ್ಯಾನಕ್ಕಾಗಿ ಸ್ವಾಗತ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧನಾದ ಪರಲೋಕದ ತಂದೆಯೇ, ನಮ್ಮ ರಕ್ಷಕನಾದ ಯೇಸು ಕ್ರಿಸ್ತನ ತಂದೆಯು ದೇವರು ಆಗಿರುವಾತನೇ, ನಿನ್ನ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಅಪ್ಪ, ಈ ದಿನದ ವಾಕ್ಯ ಧ್ಯಾನದಲ್ಲಿ ನಮ್ಮ ಜೊತೆಯಲ್ಲಿದ್ದು ನಿನ್ನ ಸತ್ಯದ ಆತ್ಮನ ಮೂಲಕ ನಿನ್ನ ವಾಕ್ಯವನ್ನು ಅರಿತಂತು ಅರಿತಂತವರಾಗಿ ನಿನ್ನೊಟ್ಟಿಗೆ ಬಾಳಲು ಸಹಾಯ ಮಾಡಬೇಕಾಗಿ ಯೇಸುವಿನ ಹೆಸರಿನಲ್ಲಿ ಬೇಡಿ ಹೊಂದಿದ್ದೇವೆ ನಮ್ಮ ತಂದೆಯೇ, ಆಮೇನ್. ಕರ್ತನಲ್ಲಿ ಪ್ರಿಯರೇ, ಇಂದು ನಾವು ಮರಣಕರವಾದ ಪಾಪದ ಕುರಿತು ಧ್ಯಾನ ಮಾಡಲಿಕ್ಕಿದ್ದೇವೆ. ದಯಮಾಡಿ ವಾಕ್ಯವನ್ನು, ಅಂದರೆ ಈ ಸಂದೇಶವನ್ನು ಪೂರ್ತಿಯಾಗಿ ಕೇಳಿಸಿಕೊಳ್ಳಿ. ಯಾಕಂದರೆ ಯಾರು ಯೇಸುವನ್ನು ಪ್ರೀತಿಸಿ ಆತನನ್ನು ಹಿಂಬಾಲಿಸುತ್ತೀನಿ, ಪರಲೋಕಕ್ಕೆ ಹೋಗುತ್ತೀನಿ ಅಂತ ಅಂದುಕೊಂಡು ಅಂದುಕೊಂಡಿರುತ್ತೀರೋ ಅಂಥವರಿಗೆ ಇದು ಎಚ್ಚರಿಕೆಯ ಸಂದೇಶ. ಮತ್ತಾಯನು ಬರೆದ ಸುವಾರ್ತೆ ಹನ್ನೆರಡನೇ ಅಧ್ಯಾಯ ಮೂವತ್ತರಿಂದ ಮೂವತ್ತೆರಡನೇ ವಚನದಲ್ಲಿ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ. ನನ್ನ ಪಕ್ಷ ಹಿಡಿಯದವನು ನನಗೆ ವಿರೋಧಿ, ನನ್ನ ಜೊತೆಯಲ್ಲಿ ಒಟ್ಟುಗೂಡಿಸದವನು ಚದರಿಸುವವನಾಗಿದ್ದಾನೆ. ಆದ ಕಾರಣ ನಿಮಗೆ ಹೇಳುತ್ತೇನೆ, ಮನುಷ್ಯರು ಮಾಡುವ ಪ್ರತಿಯೊಂದು ಪಾಪಕ್ಕೂ ದೂಷಣೆಗೂ ಕ್ಷಮಾಪಣೆಗೆ ಉಂಟಾಗುವುದು, ಆದರೆ ಪವಿತ್ರಾತ್ಮನ ದೂಷಣೆಗೆ ಕ್ಷಮಾಪಣೆ ಇಲ್ಲ. ಯಾವನಾದರೂ ಮನುಷ್ಯಕುಮಾರನಿಗೆ ವಿರೋಧವಾಗಿ ಮಾತಾಡಿದರೆ ಅದು ಅವನಿಗೆ ಕ್ಷಮಿಸಲ್ಪಡುವುದು. ಪವಿತ್ರಾತ್ಮನಿಗೆ ವಿರೋಧವಾಗಿ ಮಾತಾಡಿದರೆ ಅವನಿಗೆ ಇಹದಲ್ಲಾಗಲಿ ಪರದಲ್ಲಾಗಲಿ ಕ್ಷಮಿಸಲ್ಪಡುವುದಿಲ್ಲ ಅಂತ ಯೇಸುಸ್ವಾಮಿ ಇಲ್ಲಿ ಹೇಳ್ತಾ ಇದ್ದಾರೆ. ಮುಂದೆ ಮಾರ್ಕನು ಬರೆದ ಸುವಾರ್ತೆ ಮೂರನೇ ಅಧ್ಯಾಯ ಇಪ್ಪತ್ತೊಂಬತ್ತನೇ ವಚನದಲ್ಲಿ, ಪವಿತ್ರಾತ್ಮನನ್ನು ದೂಷಿಸಿದವನು ಎಂದಿಗೂ ಕ್ಷಮಾಪಣೆ ಹೊಂದನು, ಅವನು ಶಾಶ್ವತ ಪಾಪದೊಳಗೆ ಸೇರಿದವನಾದನು ಎಂದು ಹೇಳಿದನು. ಇದನ್ನು ಸಹಿತ ಯೇಸುಸ್ವಾಮಿ ಹೇಳಿದರು. ಹಾಗಾದರೆ ಪವಿತ್ರಾತ್ಮನ ದೂಷಣೆ ಅಂದ್ರೆ ಏನು? ಎರಡನೇ ಪೇತ್ರ ಎರಡನೇ ಅಧ್ಯಾಯ ಇಪ್ಪತ್ತರಿಂದ ಇಪ್ಪತ್ತೊಂದು ವಚನದಲ್ಲಿ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ. ಕರ್ತನು ರಕ್ಷಕನೂ ಆಗಿರುವ ಯೇಸು ಕ್ರಿಸ್ತನ ವಿಷಯವಾದ ಜ್ಞಾನ ಹೊಂದಿ ಲೋಕದ ಮಲಿನತ್ವಗಳಿಗೆ ತಪ್ಪಿಸಿಕೊಂಡವರು ತಿರುಗಿ ಅವುಗಳಲ್ಲಿ ಸಿಕ್ಕಿಕೊಂಡು ಸೋತು ಹೋದರೆ ಅವರ ಅಂತ್ಯಸ್ಥಿತಿಯು ಮೊದಲಿಗಿಂತ ಕೆಟ್ಟದಾಗಿದೆ. ಅವರು ನೀತಿ ಮಾರ್ಗವನ್ನು ತಿಳಿಯದಿದ್ದರೆ ಮೇಲಾಗಿತ್ತು.
ನಾಯಿ ತಾನು ಕಕ್ಕಿದ್ದನ್ನು ನೆಕ್ಕುವುದಕ್ಕೆ ತಿರುಗಿಕೊಂಡಿತು ಮತ್ತು ತೊಳೆದ ಹಂದಿ ಕೆಸರಿನಲ್ಲಿ ಹೊರಳುವುದಕ್ಕೆ ಹೋಯಿತು ಎಂಬ ನಿಜವಾದ ಗಾದೆಗೆ ಸರಿಯಾಗಿ ನಡೆದಿದ್ದಾರೆ. ಇಲ್ಲಿ ನಾವು ಗಮನಿಸಬೇಕಾದದ್ದು, ಯಾವಾಗ ನಾವು ನಮ್ಮ ಪಾಪದ ಕೆಲಸಗಳನ್ನು ಬಿಟ್ಟು ಪಶ್ಚಾತ್ತಾಪ ಪಟ್ಟು ಬೆಳಕಿನ ದಾರಿಗೆ, ಜೀವದ ಮಾರ್ಗಕ್ಕೆ, ಅಂದರೆ ಯೇಸುವಿನ ಕಡೆಗೆ ಒಮ್ಮೆ ತಿರುಗಿದ ನಂತರ ಮತ್ತೆ ಆ ಕತ್ತಲೆಯ ಪ್ರಪಂಚಕ್ಕೆ, ಅಂದರೆ ಪಾಪದ ದಾರಿಗೆ ಹಿಂತಿರುಗಿ ಹೋದರೆ ಅಂಥವರಿಗೆ ಎಂದೆಂದಿಗೂ ಕ್ಷಮೆ ಇಲ್ಲ ಅಂತ ಈ ವಾಕ್ಯಗಳು ನಮಗೆ ತಿಳಿಸಿಕೊಡ್ತಾ ಇದ್ದಾವೆ. ಹಾಗಾಗಿ ಕರ್ತನಲ್ಲಿ ಪ್ರಿಯರೇ, ನಾವೆಲ್ಲರೂ ಜನ್ಮತಃ ಪಾಪಿಗಳು. ಆದಾಗ್ಯೂ ಆ ಪಾಪವನ್ನು ಹೋಗಲಾಡಿಸಲು ಯೇಸು ಸ್ವಾಮಿ ತನ್ನನ್ನು ತಾನೇ ಯಜ್ಞವಾಗಿ ಸಮರ್ಪಿಸಿಕೊಂಡು ನಮ್ಮನ್ನು ನಮ್ಮ ಪಾಪಗಳಿಂದ ಬಿಡಿಸಿದರು. ಈಗ ನಾವು ಪಾಪದಿಂದ ಬಿಡುಗಡೆ ಹೊಂದಿದವರು ಮತ್ತು ಆತನ ಮಕ್ಕಳು. ಮನುಷ್ಯರ ನಡವಳಿಕೆಗಳಲ್ಲಿ ಮಾಡುವ ಪಾಪಕ್ಕೂ ಆತನೊಬ್ಬನೇ ಪರಿಹಾರಕ ಯಜ್ಞ. ಆದರೆ ಒಮ್ಮೆ ಪಾಪದ ಮಾರ್ಗದಿಂದ ಜೀವದ ಮಾರ್ಗಕ್ಕೆ ಬಂದು ಸತ್ಯದೇವನನ್ನು, ನಿತ್ಯ ದೇವನನ್ನು, ನಿತ್ಯ ಜೀವದ ಮಾರ್ಗವನ್ನು ಅರಿತು ಅನುಭವ ಸವೆದು ಮತ್ತೆ ಮರುಳಿ ಕತ್ತಲೆಯ ಜೀವನಕ್ಕೆ ಹೋಗಬಾರದು, ಸೈತಾನನಿಗೆ ಶರಣಾಗಬಾರದು, ಸೈತಾನನ ಕುತಂತ್ರಗಳಿಗೆ ಬಲಿಯಾಗಬಾರದು. ನಾವು ಯಾವಾಗ ಜೀವದ ಮಾರ್ಗದಲ್ಲಿ ನಡೆಯುತ್ತೀವೋ ಆಗ ದೇವರು ಯೇಸುವಿನ ಹೆಸರಿನಲ್ಲಿ ನಮ್ಮ ಸಹಾಯಕ್ಕಾಗಿ ನಮಗೆ ಪವಿತ್ರಾತ್ಮನನ್ನು, ಆ ಸಹಾಯಕನನ್ನು ಕೊಡುತ್ತಾರೆ. ನಾವು ಜೀವದ ಮಾರ್ಗವನ್ನು ಬಿಟ್ಟು ಸಾವಿನ ಮಾರ್ಗಕ್ಕೆ, ಅಂದರೆ ಪಾಪದ ಜೀವಿತಕ್ಕೆ ಮತ್ತೆ ಮರಳಿದರೆ ಅದೇ ಪವಿತ್ರಾತ್ಮನ ದೂಷಣೆ. ನಾವು ಯಾವಾಗ ಜೀವದ ಮಾರ್ಗವನ್ನು ಬಿಟ್ಟು ಮತ್ತೆ ಪಾಪದ ಮಾರ್ಗಕ್ಕೆ ಹೋಗ್ತೀವಿ, ಅದೇ ನಾವು ಪವಿತ್ರಾತ್ಮನನ್ನ ದೂಷಣೆ ಮಾಡುವಂತ ಕೆಲಸಗಳು ಆಗುತ್ತೆ. ಈ ರೀತಿಯ ಪಾಪಕ್ಕೆ ಕ್ಷಮೆ ಇಲ್ಲ. ಅವರ ಅಂತ್ಯಸ್ಥಿತಿಯು ಮೊದಲಿಗಿಂತ ಕೆಟ್ಟದಾಗಿರುತ್ತದೆ. ಅಂದ್ರೆ ಇಲ್ಲಿ ಅವರು ಜೀವದ ಮಾರ್ಗನ ತಿಳ್ಕೊಳ್ಳದೆ ಹೋಗಿದ್ರೆ ಚೆನ್ನಾಗಿತ್ತು ಅನ್ನೋದನ್ನು ಸಹಿತ ಈ ವಾಕ್ಯಗಳಲ್ಲಿ ಹೇಳ್ತಾ ಇದ್ದಾರೆ. ಹಾಗಾಗಿ ನಾವು ಏನೇ ಕಷ್ಟ, ಸಂಕಟ, ತೊಂದರೆ, ನೋವು, ಅವಮಾನ, ನಿಂದೆ, ಶರೀರದಾಶೆ, ಕಣ್ಣಿನಾಶೆ, ಬದುಕು ಬಾಳಿನ ಡಂಬ ಇವುಗಳಿಗೆ ಶರಣಾಗಿ ಮತ್ತೆ ಪಾಪದ ದಾರಿಗೆ ಹೋಗಬಾರದು.
ಇದು ಆತನನ್ನು ಅರಿತು ರಕ್ಷಣೆ ಹೊಂದಿ ಆತನಿಗಾಗಿ ಬಾಳುತ್ತಿರುವ ನಮ್ಮೆಲ್ಲರಿಗೂ ಎಚ್ಚರಿಕೆಯ ಸಂದೇಶವಾಗಿದೆ. ಯಾವುದೇ ಕಾರಣಕ್ಕೂ ನಾವು ಯೇಸುವನ್ನು ಬಿಟ್ಟು ಅಗಲಬಾರದು. ನಾವು ಯೇಸುವಿನ ಜೊತೆ ಜೊತೆಯಲ್ಲಿಯೇ ಆತನನ್ನೇ ದೃಷ್ಟಿಸುತ್ತಾ ಆತನು ಪಾಲಿಸುವ ಹಿಂಡಿನಲ್ಲಿ ಸುರಕ್ಷಿತವಾಗಿ ಇರಬೇಕು. ಹಾಗಾಗುವುದಕ್ಕೆ ದೇವರು ನಮಗೆ ಸಹಾಯ ಮಾಡಲಿ ಅಂತ ಪ್ರಾರ್ಥನೆ ಮಾಡಿಕೊಳ್ಳೋಣ, ಪ್ರಾರ್ಥನೆ ಮಾಡೋಣ. ಸರ್ವಸೃಷ್ಟಿಕರ್ತನೆ, ಪರಲೋಕದ ತಂದೆಯೇ, ನಮ್ಮ ರಕ್ಷಕನಾದ ಯೇಸು ಕ್ರಿಸ್ತನ ತಂದೆಯು ದೇವರು ಆಗಿರುವಾತನೇ, ನಿನ್ನ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಅಪ್ಪ, ಕೊಟ್ಟಂತ ವಾಕ್ಯಕ್ಕಾಗಿ, ಎಚ್ಚರಿಕೆಗಾಗಿ ಸ್ತೋತ್ರ. ನಾವು ಎಂದೆಂದಿಗೂ ನಿನ್ನಲ್ಲೇ ನೆಲೆಗೊಂಡಿರುವವರಾಗಿ ಯೇಸುವಿನ ಪ್ರೀತಿಯ ಕುರಿಯ ಹಿಂಡಿನಲ್ಲಿ ಆತನೊಂದಿಗೆ ಶಾಶ್ವತವಾಗಿ ಬಾಳಲು ಸಹಾಯ ಮಾಡು. ಎಲ್ಲಾ ಸೈತಾನನ ತಂತ್ರೋಪಾಯಗಳನ್ನು ಮುರಿದು ಹಾಕು ಸ್ವಾಮಿ. ನಮ್ಮನ್ನು ನಾವು ತಗ್ಗಿಸುತ್ತೇವೆ. ಎಲ್ಲಾ ಘನಮಾನ ಮಹಿಮೆ ಯುಗ ಯುಗಾಂತರಗಳಲ್ಲಿಯೂ ನಿನಗೆ ಸಲ್ಲಿಕೆಯಾಗಿರಲಿ. ಯೇಸುವಿನ ಹೆಸರಿನಲ್ಲಿ ಬೇಡಿ ಹೊಂದಿದ್ದೇವೆ ನಮ್ಮ ತಂದೆಯೇ, ಆಮೇನ್. ಕರ್ತನಲ್ಲಿ ಪ್ರಿಯರೇ, ಈ ವಾಕ್ಯಗಳನ್ನು ನಾವು ಕೇಳುವವರು ಮಾತ್ರವೇ ಆಗಿರದೆ ಅದನ್ನು ಅನುಸರಿಸಿ ನಡೆಯುವವರಾಗಿರಬೇಕು. ಆಗ ಮಾತ್ರ ನಾವು ಆತನೊಂದಿಗೆ ಪರಲೋಕ ಸೇರಿಕೊಳ್ಳಲು ಸಾಧ್ಯವಾಗುತ್ತದೆ. ನಮ್ಮ ಜೀವನದಲ್ಲಿ ಬರುವಂಥ ಎಲ್ಲ ಕಷ್ಟ ಸಂಕಟಗಳಲ್ಲಿಯೂ ಅದನ್ನು ಪಾರು ಮಾಡಿ ನಮ್ಮನ್ನು ನಡೆಸಲು ತಂದೆಯಾದ ದೇವರು ಹಾಗೂ ನಮ್ಮ ರಕ್ಷಕನಾದ ಯೇಸು ಕ್ರಿಸ್ತನು ನಮ್ಮ ಜೊತೆಯಲ್ಲಿ ಸದಾ ಇರುತ್ತಾರೆ. ಅದನ್ನು ನಂಬಿ ನಾವು ಆತನಿಗಾಗಿ ಬಾಳೋಣ. ತಂದೆ ದೇವರು ನಿಮ್ಮೆಲ್ಲರನ್ನು ಹೆಚ್ಚಾಗಿ ಆಶೀರ್ವದಿಸಿ ಕಾಯ್ದು ಕಾಪಾಡಲಿ. ಆಮೇನ್.